ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಜ್ಞಾನ ವಿಕಾಸ ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ, ಇದರ ಅರ್ಧ ಸೆಕ್ಷನ್ನ ಲೆಸನನ್ನು ನಾನು ಮೊದಲಿಗೆ ಮಾಡಿದ್ದೀನಿ, ಆಲ್ರೆಡಿ ನಿಮಗೆ ಕಳಿಸಿದ್ದೀನಿ. ಇನ್ನೂ ಉಳಿದಿರೋದು ಯಾಕಂದರೆ ದೊಡ್ಡ ಲೆಸನ್ ಆಗಿರೋದ್ರಿಂದ ಪ್ರಾಣಿಗಳು ಮತ್ತು ಜೀವಿಗಳಲ್ಲಿ ಸಂಪೂರ್ಣವಾದ ಜೀವಕ್ರಿಯೆಗಳು, ಉಸಿರಾಟ, ಆಮೇಲೆ ವಿಸರ್ಜನಾ ಕ್ರಿಯೆಗಳನ್ನು ಇದು ಕೇಳ್ತಾ ಇರೋದ್ರಿಂದ ನಮಗೆ ಹೆಚ್ಚಾನು ಹೆಚ್ಚು ಪಾಯಿಂಟ್ಸ್ಗಳು ಬೇಕಾಗುತ್ತೆ. ನಾನು ನಿಮಗೆ ಲಾಸ್ಟ್ ಕ್ಲಾಸಲ್ಲಿ ರಕ್ತದ ಘಟಕಗಳು ಮತ್ತು ರಕ್ತದ ಕ ಘಟಕ ರಕ್ತದ ಕಾರ್ಯಗಳು ಅನ್ನೋದ್ರ ಬಗ್ಗೆ ಹೇಳಿದೆ. ಈ ಲೆಸನನ್ನು ನಾನು ನೀವು ಯಾರಿಗೆ ಎಸ್ ಎಸ್ ಎಲ್ ಸಿ ಬರಿತಾ ಇದ್ದಾರಲ್ಲ ಮಕ್ಕಳು, ಆ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಟಿ ಇ ಟಿ ಅವ್ರಿಗೆ, ಜಿ ಪಿ ಟಿ ಅವ್ರಿಗೆ, ಯಾರ್ಯಾರು ಸೈನ್ಸ್ ರಿಲೇಟೆಡ್ ಯಾವ ಕೋರ್ಸ್ಗಳು ಬರುತ್ತಲ್ಲ ಎಲ್ಲದರಲ್ಲೂ ಸೈನ್ಸ್ ಬೇಕೇ ಬೇಕು. ಭಾಳ ಹೆಲ್ಪ್ಫುಲ್ ವಿಡಿಯೋ ಆಗುತ್ತೆ ಇದು. ಹಾಗಾಗಿ ನೋಡಿರಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕಳಿಸು, ಪೊಲೀಸ್ ಯಾರು ಬರೀತಿದ್ದಾರೆ ಅವ್ರಿಗೂ ಕಳಿಸ್ರಿ, ಪಿ ಡಿ ಒ, ಆಮೇಲೆ ವಿಲೇಜ್ ಅಕೌಂಟ್ರು, ಯಾವುದಾದ್ರೂ ಕಲಿ, F D A, S D A, ಯಾಕಂದರೆ ಅದರಲ್ಲಿ ಕೂಡ ಸೈನ್ಸ್ ರಿಲೇಟೆಡ್ ಕ್ವಶನ್ಸು ಬಂದೇ ಬರುತ್ತೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾವು ಬೇಗ ಬೇಗ ಕ್ಲಾಸ್ ಇದಕ್ಕೆ ಹೋಗೋಣ. ಈಗ ಹೆಚ್ಚು ಸಂಕೀರ್ಣ ಸಸ್ಯಗಳ ಸಾಗಾಣಿಕಾ ವ್ಯವಸ್ಥೆಯ ಘಟಕಗಳು ಯಾವುವು ಅಂತ ಇದೆ. ಹೆಚ್ಚು ಸಂಕೀರ್ಣ ಸಸ್ಯಗಳ ಸಾಗಾಣಿಕೆಯ ವ್ಯವಸ್ಥೆಯಲ್ಲಿ ನಾವು ಹೆಚ್ಚಾನು ಹೆಚ್ಚು ಕಾಣುವುದು ಯಾವುದು? ಝೈಲಮ್ ಮತ್ತು ಫ್ಲೋಯಮ್ ಅಂತಂದೇಳಿ ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ. ಝೈಲಮ್ ಏನು ಮಾಡ್ತದೆ? ಝೈಲಮ್ನ ಕೆಲಸ ಸಸ್ಯಗಳಲ್ಲಿ ನೀರು ಮತ್ತು ಖನಿಜಗಳ ಸಾಗಾಣಿಕೆಗೆ ಸಾಗಾಣಿಕೆ ಮಾಡುತ್ತದೆ. ಝೈಲಮ್ ಅಂಗ ಅಂಗಾಂಶವು ಝೈಲಮ್ ಪೇರಂಕೈಮ. ಇಲ್ಲಿ ನೋಡ್ರಿ, ಝೈಲಮ್ನ ನಾಳಗಳು ಯಾವುವು ಅಂತ ಬರುತ್ತೆ. ಒಂದನೇದು ಝೈಲಮ್ ಪೇರಂಕೈಮ, ಝೈಲಮ್ ನಾರು, ನೆಕ್ಸ್ಟ್ ಝೈಲಮ್ ನಳಿಕೆಗಳು, ಎರಡು ಮತ್ತು ಮೂರು, ಮತ್ತು ನೆಕ್ಸ್ಟ್ ಯಾವುದಿದು ಟ್ರೆಕಿಡ್ಗಳೆಂಬ ನಾಲ್ಕು ಘಟಕಗಳನ್ನು ಹೊಂದಿದೆ. ಝೈಲಮ್ನ ನಾಲ್ಕು ಘಟಕಗಳು ಯಾವುವು ಅಂತಂದೇಳಿ ಯಾವುದೋ ಒಂದು ಮೊರಾರ್ಜಿ ಕ್ವಶನ್ ಪೇಪರಲ್ಲಿನೂ ಬಂದಿತ್ತಿದು, ಆವಾಗಲೂ ಕೂಡ ಓದ್ಕೊಂಡಿದ್ವಿ ನಾವು. ಇದು ಘಟಕಗಳನ್ನು ಕೇಳ್ತಾರೆ. ನಾಲ್ಕು ಇದಾವೆ ನೋಡ್ರಿ. ಝೈಲಮ್ನ ಘಟಕ ಯಾವ್ಯಾವ ಬರ್ತಾವಂದರೆ ಅದರಲ್ಲಿ ಝೈಲಮ್ ಪೇರಂಕೈಮ, ಝೈಲಮ್ ನಾಳ, ಝೈಲಮ್ ನಳಿಕೆ, ನೆಕ್ಸ್ಟು ಟ್ರೆಕಿಡ್ಗಳು ಅಂತಂದೇಳಿ ನಾಲ್ಕು ಘಟಕಗಳು ಬರುತ್ತವೆ ಝೈಲಮ್ಮಲ್ಲಿ. ನೆಕ್ಸ್ಟ್ ಅದೇ ರೀತಿ ಇದನ್ನು ಬರ್ಕೊಂಬಿಡ್ರಿ ಸುಮ್ಮನೆ, ಯಾರಾದರೂ ನೀವು ನೋಟ್ಸ್ ನೋಡ್ತಾ ಇದ್ದರೆ ಒಂಚೂರು ಬರ್ಕೊಂಬಿಡ್ರಿ, ಪಾಯಿಂಟ್ ಮಾಡ್ಕೊಂಬಿಡ್ರಿ. ಫ್ಲೋಯಮ್ ಸಸ್ಯದ ವಿವಿಧ ಭಾಗಗಳಿಗೆ ಆಹಾರ ಸಾಗಾಣಿಕೆಗೆ ಮಾಡುತ್ತದೆ. ಫ್ಲೋಯಮ್ ಅಮ್ಮ ಅಂಗಾಂಶವು ಜರಡಿ ನಾಳಗಳು, ಸಂಗಾತಿ ಕೋಶಗಳು, ಫ್ಲೋಯಮ್ ನಾಳಗಳು. ಇದರಲ್ಲಿ ಯಾವುದು ಬರುತ್ತೆ? ಒಂದನೇದು ಜರಡಿ ನಾಳ, ಎರಡನೇದು ಸಂಗಾತಿ ಕೋಶಗಳು, ಮೂರನೇದು ಫ್ಲೋಯಮ್ ನಾರು ಮತ್ತು ಫ್ಲೋಯಮ್ ಪ್ಯಾರಂಕೈಮ. ಇದರಲ್ಲಿ ಕೂಡ ನಾಲ್ಕು ಬರುತ್ತೆ. ಇವು ನಾಲ್ಕು ಎದರ ಘಟಕಾಂಶಗಳು? ಫ್ಲೋಯಮ್ನ ಘಟಕಾಂಶಗಳು ಆಗಿರ್ತವು. ಇವನ್ನ ಕೊಟ್ಟು ಒಂದು ನಾಲ್ಕು ಕೊಟ್ಟು ಇದರಲ್ಲಿ ಯಾವುದೋ ಝೈಲಮ್ ನಾಳ, ಫ್ಲೋಯಮ್ ನಾಳ ಅಂತ ಕೊಟ್ಟು ಇವು ಫ್ಲೋಯಮ್ನ ಘಟಕಾಂಶಗಳು ಅಂತಂದು ಕೇಳ್ಬೋದು, ಕೇಳ್ತಾರೆ. ಯಾಕಂದರೆ ಇದು ಭಾಳ ಏನು ಒಳಗಡೆ ಹೋಗಿಲ್ಲ, ಇದು ಮೇಲ್ಗಡೆನೇ ತಿಳಿ ತಿಳಿಯಾದ ಪ್ರಶ್ನೆಗಳು ಇವು, ಡೈರೆಕ್ಟ್ ಕ್ವಶನ್ಸ್ಗಳು, ಝೈಲಮ್ನ ನಾಳಗಳು, ಫ್ಲೋಯಮ್ನ ನಾಳಗಳು ಅಂತಂದೇಳಿ.
ಇವನ್ನ ನಾವು ಎಕ್ಸೆಪ್ಟ್ ಮಾಡ್ಬೋದು, ಇವು ಕ ಪ್ರಶ್ನೆಗಳು ಬರ್ತವೆ ಅಂತಂದೇಳಿ. ಹಾಗಾಗಿ ನೆಕ್ಸ್ಟ್, ಸಸ್ಯಗಳಲ್ಲಿ ನೀರು ಹಾಗೂ ಖನಿಜಗಳ ಸಾಗಾಣಿಕೆ ಹೇಗೆ ಆಗುತ್ತದೆ ಅಂತ ಇದೆ. ಝೈಲಮ್ ನಾಳಗಳಲ್ಲಿ ಬೇರು, ಕಾಂಡ, ಎಲೆಗಳ ನಳಿಕೆಗಳು ಮತ್ತು ಟ್ರಕೇಡ್ಗಳು ಪರಸ್ಪರ ಸಂಪರ್ಕ ಹೊಂದಿವೆ, ಒಂದಕ್ಕೊಂದು ಕನೆಕ್ಷನ್ ಇರ್ತವೆ. ಮಣ್ಣಿನ ಸಂಪರ್ಕದಲ್ಲಿರುವ ಬೇರುಗಳು ಜೀವಕೋಶಗಳನ್ನು ಸಕ್ರಿಯವಾಗಿ ಅಯಾನ್ಗಳನ್ನು ಹೀರಿಕೊಳ್ಳುತ್ತವೆ. ಇದು ಬೇರು ಮತ್ತು ಮಣ್ಣಿನ ನಡುವೆ ಅಯಾನ್ಗಳ ಸಾರತೆಯಲ್ಲಿ ವ್ಯತ್ಯಾಸ ಉಂಟು ಮಾಡುತ್ತವೆ. ನೋಡ್ರಿ, ಮಣ್ಣು ಮತ್ತು ಬೇರುಗಳಲ್ಲಿ ಅಯಾನ್ಗಳಲ್ಲಿ ಏನು ಮಾಡ್ತವೆ, ವ್ಯತ್ಯಾಸವನ್ನು ಉಂಟು ಮಾಡಿ ನೀ ನೀ ನಿವಾರಿಸಲು ಮಣ್ಣಿನಿಂದ ಬೇರುಗಳಿಗೆ ನೀರು ಚಲಿಸುವುದರಿಂದ ಬೇರಿನ ಝೈಲಮ್ನಲ್ಲಿ ನೀರಿನ ಸ್ಥಿರವಾದ ಚಲನೆಯ ಸ್ತಂಭ ಉಂಟಾಗಿ ನೀರು ಮತ್ತು ಖನಿಜಗಳು ನಿರಂತರವಾಗಿ ಮೇಲಕ್ಕೆ ಚಲಿಸ್ತಾ ಇರ್ತವೆ. ಅದಕ್ಕೆ ಏನು ಹೇಳ್ತಿರ್ತಾರೆ, ಗಿಡಗಳಿಗೆ ನೀರು ಹಾಕ್ರಿ ಅಂತ ಹೇಳ್ತಾರೆ. ನೀರು ಹಾಕೋದ್ರಿಂದ ಲವಣಗಳು ಏನಾಗ್ತವು, ಸಡಿಲಿಕೆ ಉಂಟಾಗ್ತೈತೆ ಮಣ್ಣು ಮತ್ತು ಲವಣಗಳ ನಡುವೆ. ಆ ಸಡಿಲಿಕೆಯಿಂದ ಏನು ಮಾಡ್ತವೆ, ಸಸ್ಯಗಳು ಸರಾಗವಾಗಿ ಎತ್ತರಕ್ಕೆ ಎತ್ತರಕ್ಕೆ ತನಕ ತಮ್ಮ ದೇಹಕ್ಕೆ ಆಹಾರವನ್ನು ನಾವು ನೋಡ್ತವು, ಚ ಒಯ್ತವು. ಪತ್ರರಂಧ್ರಗಳಲ್ಲಿ ನಡೆಯುವ ಬಾಷ್ಪ ವಿಸರ್ಜನೆಯಿಂದ ಉಂಟಾದ ಶೋಷಣವು ನೀರು ಮತ್ತು ಖನಿಜಗಳ ಚಲನೆಗೆ ಪೂರಕವಾಗಿದೆ. ಒಂದು ವೇಳೆ ಮತ್ತು ಖನಿಜ ಬೇಕು ಅಂತಂದ್ರೆ ಅದು ಜಾಸ್ತಿ ನೀರನ್ನು ಹೀರ್ಕೊಳ್ಳೇಬೇಕು. ಜಾಸ್ತಿ ನೀರನ್ನು ಹೀರ್ಕೊಂಡಾಗ ಅದೇನು ಮಾಡುತ್ತೆ, ಬಾಷ್ಪ ವಿಸರ್ಜನೆಯ ಮೂಲಕ ನೀರನ್ನು ಹೊರಗಡೆ ಹಾಕೋ ಕೆಲಸವನ್ನು ಮಾಡುತ್ತೆ. ಸರಿ, ನೆಕ್ಸ್ಟ್, ಹಾಂ ಇದನ್ನು ಇಂಪಾರ್ಟೆಂಟ್ ಇದು. ವಾಯುವಿಕ ಮತ್ತು ಅವಾಯುಕ ಉಸಿರಾಟದ ನಡುವಿನ ವ್ಯತ್ಯಾಸವೇನು? ಆಗಲೇ ಹೇಳಿದ್ರಿ ಏನ್ರಿ, ಉಸಿರಾಟ ಅಂತ ಹೇಳ್ತೀರಿ, ಆಕ್ಸಿಜನ್ ಇಲ್ದೇ ಯಾರಾದರೂ ಉಸಿರಾಡ್ತಾರೇನೋ ಅಂತಂದು. ಇಲ್ಲಿ ಬರುತ್ತೆ ನೋಡಿರಿ, ಆಕ್ಸಿಜನ್ ರಹಿತ ಉಸಿರಾಟ ಅಂದರೆ ಏನು ಅಂತ. ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಉಸಿರಾಡುತ್ತವೆ ಅಂದರೆ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಉಸಿರಾಡ್ತೀವಿ. ಜೀವಕೋಶದ ಮೈಟೊಕಾಂಡ್ರಿಯಾದಲ್ಲಿ ನಡೆಯುತ್ತದೆ. ಈ ಉಸಿರಾಟ ಎಲ್ಲಿ ನಡೆಯುತ್ತೆ? ಜೀವಕೋಶದ ಮೈಟೊಕಾಂಡ್ರಿಯಾದಲ್ಲಿ, ಜೀವಕೋಶದ ಕೋಶ ದ್ರವ್ಯದಲ್ಲಿ ನಡೆಯುತ್ತದೆ. ನಮ್ಮ ಕೈಯಲ್ಲೇನು ಕೋಶಗಳಿದಾವಲ್ಲ, ಜೀವ ಸಣ್ಣ ಸಣ್ಣ ಜೀವಕೋಶ, ಆ ಕೋಶ ದ್ರವ್ಯಗಳಲ್ಲಿ ನಡೀತಾ ಇರುತ್ತೆ. ಅಂದರೆ ಇದು ಆಕ್ಸಿಜನ್ ರಹಿತ ಉಸಿರಾಟ. ಉಪ ಉತ್ಪನ್ನಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು. ಇದಕ್ಕಾಗಲೇ ಹೇಳಿದೆ ನಾನು, ಈಥೇನ್, ಆಲ್ಕೋಹಾಲ್ ಮತ್ತು ಲ್ಯಾಕ್ಟಿಕ್ ಆಮ್ಲ. ಏನ್ರಿ ಮೇಡಮ್ ಲ್ಯಾಕ್ಟಿಕ್ ಆಮ್ಲ ಅಂತ ಬಂತು. ಲ್ಯಾಕ್ಟಿಕ್ ಆಮ್ಲ ಅಂದರೆ ಹೇಗೆ? ಜೀವಕೋಶದ ಕೋಶಗಳಲ್ಲಿ ನಡೆಯುತ್ತೆ. ನೀವೇನು ಮಾಡ್ತೀರಿ, ಭಾಳ ಹೊತ್ತು ಒಂದೇ ಥರ ಕುತ್ಕೊಂಡಿರ್ತೀರಿ. ಕುತ್ಕೊಂಡವ್ರು ಏನು ಮಾಡ್ತೀರಿ, ಸುಮ್ಮನೆ ಕುತ್ಕೊಂಡು ನಿಮ್ಮ ಕೈ ಲಟ್ಕಿ ಮುರಿತೀರಿ. ಲಟ್ಕಿ ಮುರಿದಾಗ ಏನು ಬರುತ್ತೆ ಸೌಂಡು? ಚಟ್ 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 ಅಂತ ಸೌಂಡ್ ಬರುತ್ತೆ. ಆ ಚಟ್ ಚಟ್ ಸೌಂಡೇ ಯಾವುದಿದು? ಲ್ಯಾಕ್ಟಿಕ್ ಆಮ್ಲ.
ಅಲ್ಲಿ ನೀವು ಕುತ್ಕೊಂಡು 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 ಏನಾಗ್ಬಿಟ್ಟಿರುತ್ತೆ, ಲ್ಯಾಕ್ಟಿಕ್ ಆಮ್ಲ ಸೆಕ್ರೆಟ್ ಆಗುತ್ತೆ. ಆ ಭಾಗಗಳಿಗೆ ಆಕ್ಸಿಜನ್ ಚೆನ್ನಾಗಿ ಹೋಗ್ತಾ ಇರೋಂಗಿಲ್ಲ. ಹಾಗಾಗಿ ಏನು ಹೇಳ್ತಾರೆ ಹಿರೀಕರು, ವ್ಯಾಯಾಮ ಮಾಡಿರಿ, ಜಾಗಿಂಗ್ ಮಾಡಿರಿ, ಎಲ್ಲ ಭಾಗಗಳಿಗೆ ಆಕ್ಸಿಜನ್ ಸರ್ಕ್ಯುಲೇಟ್ ಆಗುತ್ತೆ ಅಂತಂದು ಹೇಳಿ. ನಾವು ಮೊಬೈಲ್ ನೋಡ್ಕೊತ ಕುತ್ಕೊತ ಕುತ್ಕೊತ ಮಕ್ಕಳು ಆಮೇಲೆ ಎದ್ದು ಒಡ್ಡು ಮುರಿತಿರ್ತಾರೆ ಹಂಗೆ ಚಟ್ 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 ಚಟ್. ಅಂದರೆ ಎಲ್ಲೆಲ್ಲಿ ಬಾಡಿಗಳ್ದು ಬೋನ್ಸ್ ಸ್ಟ್ರಕ್ ಆಗಿರ್ತಾವಲ್ಲ, ಅಲ್ಲೇನಾಗುತ್ತೆ, ಆಕ್ಸಿಜನ್ ರಹಿತ ಉಸಿರಾಟ ಉಂಟಾಗಿ ಅಲ್ಲಿ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗ್ತಾ ಇರುತ್ತೆ. ನೆಕ್ಸ್ಟು ಆರು ಆರುನೂರ ಎಂಬತ್ತಾರು ಕ್ಯಾಲೋರಿನಷ್ಟು ಅಧಿಕ ಪ್ರಮಾಣದ ಶಕ್ತಿ ಬಿಡುಗಡೆಯಾಗುತ್ತದೆ. ಅಲ್ಪ ಪ್ರಮಾಣದ ಅಂದರೆ ಮೂವತ್ತಾರರಿಂದ ಐವತ್ತು ಕ್ಯಾಲೋರಿಗಳಷ್ಟು ಶಕ್ತಿ ಬಿಡುಗಡೆಯಾಗುತ್ತೆ. ಇಲ್ಲಿ ನೋಡ್ರಿ, ನಾವು ಆಕ್ಸಿಜನ್ ಸಹಿತ ಉಸಿರಾಟ ಮಾಡ್ತೇವಲ್ಲ, ಅಲ್ಲಿ ಹೆಚ್ಚಿನ ಪ್ರಮಾಣದ ಶಕ್ತಿ ಬಿಡುಗಡೆ ಆಗ್ತದೆ. ಇಲ್ಲಿ ಇಷ್ಟು, ಇಲ್ಲಿ ಕಡಿಮೆ ಅಂದರೆ ಅದರದ್ದು ಒಂದು ಪರ್ಸೆಂಟ್ ಅಷ್ಟಾಗುತ್ತೆ, ಮೂವತ್ತೈದರಿಂದ ಐವತ್ತು ಪರ್ಸೆಂಟ್ನಷ್ಟು ಶಕ್ತಿ ಬಿಡುಗಡೆ ಆಗುತ್ತೆ. ಒಂದು ಗ್ಲುಕೋಸ್ ಅಣುಗಳು ಇಪ್ಪತ್ತೆಂಟು ಎ ಟಿ ಪಿ ಅಣುಗಳನ್ನು ಸೃಷ್ಟಿಸುತ್ತವೆ. ನೆಕ್ಸ್ಟ್ ಒಂದು ಗ್ಲುಕೋಸ್ ಅಣುಗಳು ಎರಡು ಎ ಟಿ ಪಿ ಅಣುಗಳು, ಇಲ್ಲೇನು ಕಡಿಮೆ ಇಲ್ಲ, ಇಲ್ಲಿ ಮೂವತ್ತೆಂಟು, ಇಲ್ಲಿ ಎರಡು ಅಣು ಸು ಸಂಸ್ಥೆ ಅಣುಗಳನ್ನು ಸಂಶ್ಲೇಷಿಸುತ್ತವೆ. ನೆಕ್ಸ್ಟ್ ಝೈಲಮ್ ಫ್ಲೋಯಮ್ ಸಾಗಾಣಿಕೆ ನಡುವಿನ ವ್ಯತ್ಯಾಸಗಳು. ನೋಡ್ರಿ, ಝೈಲಮ್ಗಳು ಏನು ಮಾಡ್ತವು, ಬೇರಿನ ಸಸ್ಯಗಳಿಂದ ವಿವಿಧ ಭಾಗಗಳಿಗೆ ನೀರನ್ನು ಸಾಗಿಸುವ ಖನಿಜಗಳನ್ನು ಸಾಗಿಸುತ್ತವೆ. ಇವು ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನಗಳನ್ನು ಎಲೆಗಳಿಂದ ಸಸ್ಯದ ವಿವಿಧ ಭಾಗಗಳಿಗೆ ಸಾಗಿಸುತ್ತವೆ. ಸಾಗಾಣಿಕೆಯು ಏಕಮುಖವಾಗಿರುತ್ತೆ. ಇಲ್ಲಿ ಬಹುಮುಖ ಸಾಗಾಣಿಕೆ ಕಂಡುಬರುತ್ತದೆ. ಇಲ್ಲಿ ಏಕಮುಖ ಆಗಿರುತ್ತೆ, ಇಲ್ಲಿ ಬಹುಮುಖ. ಫ್ಲೋಯಮ್ ನರಗಳಿಂದ ಎಲ್ಲ ಕಡೆಯಿಂದ ಆಹಾರವನ್ನು ತಯಾರಿ. ಅಂದರೆ ಎಲೆಗಳು ಯಾಕೆ ಬಹುಮುಖ ಹೇಳ್ರಿ? ಎಲೆಗಳು ಎಲ್ಲ ಕಡೆ ಇರ್ತಾವದಿಲ್ಲ, ಬೇರುಗಳು ಏನಾಗಿರ್ತವೆ, ಕೆಳಗಡೆಯಿಂದ ಮಾತ್ರ ಹಿಂಗೆ ಹೋಯ್ತಾ ಇರ್ತದೆ, ಕೆಳಗಡೆಯಿಂದ ಮಾತ್ರ. ಆದರೆ ಇಲ್ಲಿ ಎಲ್ಲ ಕಡೆಯಿಂದ ನಮಗೆ ಫ್ಲೋಯಮಿಂದ ಫುಡ್ ಕಲೆಕ್ಷನ್ನು ಆಗ್ತಾ ಇರುತ್ತೆ. ಆಗ ಇದ್ರ ಬಹುಮುಖ ಆಗಿರುತ್ತೆ, ಇದು ಏಕಮುಖ ಆಗಿರುತ್ತೆ ಅಷ್ಟೇ, ಏನು ಡಿಫ್ರೆನ್ಸ್ ಇಲ್ಲ. ನೆಕ್ಸ್ಟು ರಚನೆ ಮತ್ತು ಕಾರ್ಯನಿರ್ವಹಣೆಯ ಆಧಾರದ ಮೇಲೆ ಶ್ವಾಸಕೋಶಗಳಲ್ಲಿರುವ ಗಾಳಿಗೂಡುಗಳನ್ನು ಮತ್ತು ಮೂತ್ರಪಿಂಡದಲ್ಲಿರುವ ನೆಫ್ರಾನ್ಗಳನ್ನು ಹೋಲಿಕೆ ಮಾಡಿ. ನೀವು ಇದರದ್ದು ಚಿತ್ರ ಒಂದು ಸರಿ ನೋಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಇದು ಗಾಳಿಗೂಡುಗಳದ್ದು ಮತ್ತು ನೆಫ್ರಾನಿಂದು ಹಿಂಗೆ ಈ ಥರ ಇರುತ್ತೆ. ಹಿಂಗೆ ಇದು ಇರುತ್ತಲ್ಲ ಗಾಳಿಗೂಡಿನಲ್ಲಿ ಹಿಂಗೆ ಒಂದು ಈ ಥರ ಈ ಥರ ಡೆಂಬಲ್ ಡೆಂಬಲ್ ಶೇಪ್ ಇರುತ್ತೆ. ನೆಕ್ಸ್ಟ್ ಮೂತ್ರಪಿಂಡದಲ್ಲಿ ಮೂತ್ ಇದು ಈ ಥರ ಶ್ವಾಸನಾಳ ಇತ್ತಂದ್ರೆ ಈ ಥರ ಇರುತ್ತೆ. ಇಲ್ಲಿ ಮೂತ್ರಪಿಂಡದಲ್ಲಿ ಕೂಡ ಡೆಂಬಲ್ ಡೆಂಬಲ್ ಶೇಪ್ ಇರುತ್ತೆ. ಇದೂ ಒಂದೇ ಕೆಲಸ ಮಾಡುತ್ತೆ, ಇದನ್ನು ಒಂದೇ ಕೆಲಸ ಮಾಡುತ್ತೆ. ನೆಫ್ರಾನು ಏನು ಮಾಡುತ್ತೆ ಅಂತ ನೋಡೋಣ. ದುಂಡನೆಯ ಅಥವಾ ಬಹುಮುಖ ಘನಾಕೃತಿಗಳಂತಹ ಸೂಕ್ಷ್ಮ ಚೀಲಗಳಂತಹ ರಚನೆ ಹೊಂದಿದೆ ಇದು. ಯಾವುದು? ಗಾಳಿಗೂಡುಗಳು. ನೆಕ್ಸ್ಟ್ ಇದು ಇವುಗಳ ಉದ್ದನೆಯ ಸೂಕ್ಷ್ಮ, ಇಲ್ಲೇನಾಗಿರುತ್ತೆ ಒಂಥರ velvet velvet type velvet type ಇರುತ್ತೆ ಇವು. ನೆಕ್ಸ್ಟ್ ಗಾಳಿಗೂಡುಗಳು ಚೀಲದಂತಹ ಒಂದೇ ಘಟಕವನ್ನು ಹೊಂದಿವೆ. ಚೀಲದಂಥ ಒಂದೇ ಘಟಕ ಇರುತ್ತೆ ಗಾಳಿಗೂಡು. ನೆಫ್ರಾನ್ಗಳು ಎರಡು ಘಟಕಗಳನ್ನು ಹೊಂದಿವೆ. ಎ ಮಾಸ್ಪಿಯನ್ ಮತ್ತು ಕೋಶ ಬಿ ಎ ಯಾವುದು? ಮಾಫ್ ಮಾಲ್ಪಿಗನ್ ಮತ್ತು ರಿನಲ್ ನಳಿಕೆಗಳು, ಎರಡು ನಳಿಕೆಗಳನ್ನು ಹೊಂದಿರುತ್ತವೆ ನೆಫ್ರಾನ್ಗಳು. ನೆಕ್ಸ್ಟು ಇದು ಉಸಿರಾಟದ ಅನಿಲಗಳೊಂದಿಗೆ ವ್ಯವಸ್ಥಿತ ವ್ಯವಹರಿಸುತ್ತವೆ. ಇದು ದೇಹದ ದ್ರವಗಳೊಂದಿಗೆ ವ್ಯವಹರಿಸುತ್ತವೆ. ಇಲ್ಲಿ ನೋಡ್ರಿ, ಇದು ಅನಿಲಗಳು. ಉಸಿರಾಟ ಅಂದರೆ ಮತ್ತು ಅನಿಲದ ಜೊತೆಗೆ ವ್ಯವಹರಿಸಬೇಕು. ಇದು ಯಾವುದ್ರ ಮೂಲಕ? ದ್ರವಗಳು. ಮೂತ್ರಜನಕ ಅಂದರೆ ವಿಸರ್ಜನೆ ಹೋದಿಲ್ಲ, ದ್ರವದ ಮೂಲಕ ವ್ಯವಹರಿಸುತ್ತದೆ. ಇದು ರಕ್ತ ಮತ್ತು ಗಾಳಿಯ ನಡುವೆ ಅನಿಲಗಳ ವಿನಿಮಯ ನಡೆಸುತ್ತದೆ. ರಕ್ತ ಮತ್ತು ಗಾಳಿ ಇದೇ ಮಾಡ್ತದೆ, ರಕ್ತದಲ್ಲಿರುವ ತ್ಯಾಜ್ಯಗಳನ್ನು ಹೀರ್ಕೊಳ್ತತೆ ಮೂತ್ರಜನಕಾಂಗ ಇದು. ವಿಸರ್ಜನೆಯ ಮೂಲಕ ಅನಿಲಗಳ ವಿನಿಮಯ ನಡೆಯುತ್ತದೆ. ಇಲ್ಲಿ ಸೂಕ್ಷ್ಮ ಸೋಸುವಿಕೆ ಮತ್ತು ಮರುಹೀರಿಕೆ, ನಳಿಕಾ ಸ್ರವಿಕೆ ಮತ್ತು ಅಭಿಸರಣೆಗಳ ಮೂಲಕ ಮೂತ್ರದ ಉತ್ಪಾದನೆಯನ್ನು ಮಾಡುತ್ತದೆ. ಸೋಸುವಿಕೆ ನೋಡ್ರಿ, ಸೋಸೋ ಕೆಲಸ ಮೂತ್ರಪಿಂಡಗಳದು. ಸೋಸುವುದು, ಮರುಹೀರಿಕೆ ಮಾಡುವುದು, ನಳಿಕಾ ಸ್ರವಿಕೆ ಮತ್ತು ಅಭಿ ಅಭಿಸರಣೆಗಳ ಮೂಲಕ ಏನು ಮಾಡುತ್ತೆ ಅದು? ತನ್ನ ಘಟಕಗಳನ್ನು ಕೆಲಸಗಳನ್ನು ಮಾಡುತ್ತದೆ. ನಾನು ಯಾಕೆ ಇದನ್ನ ವಿಸ್ತಾರವಾಗಿ ಹೇಳ್ತಾ ಇದ್ದೀನಿ ಅಂದರೆ ಎಸ್ ಎಸ್ ಎಲ್ ಸಿ ಮಕ್ಳಿಗೂ ಹೆಲ್ಪ್ ಆಗುತ್ತೆ. ಆಮೇಲೆ ನಾವು ಸ್ವಲ್ಪ ಹೆಚ್ಚಾನು ಹೆಚ್ಚು ಓದ್ಕೊಂಡಿದ್ದೇವೆ ಅಂದರೆ ಲೆಸನ್ ಮೇಲೆ ಕಾನ್ಫಿಡೆನ್ಸ್ ಬರುತ್ತೆ, ಹೌದಿಲ್ಲ? ಓದಿದ್ದೇವಪ್ಪ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಪೂರ್ತಿ ಕುತ್ಕೊಂಡು ಓದೋಕ್ಕಾಗಲ್ಲ ನಮಗೆ. ಯಾವುದು ಪಾಯಿಂಟ್ಸು ಟೆಕ್ಸ್ಟ್ ಬುಕ್ಕಲ್ಲಿ ಎಲ್ಲ ಪಾಯಿಂಟ್ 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 ಅನ್ಸ್ಕೊತ ಬುಕ್ಕನ್ನೇ ಮಾರ್ಕ್ ಮಾಡಿಬಿಡ್ತೇವೆ. ಹಾಗೆ ಮಾಡೋದ್ಕಿಂತ ಇಲ್ಲಿ ಪ್ರಶ್ನೆ ಉತ್ತರಗಳು ಮಾಡ್ಕೊಂಡು ಹೋದ್ವಿ ಅಂದರೆ ಏನಾಗುತ್ತೆ, ಸ್ವಲ್ಪ ತಲೆಯಲ್ಲಿರುತ್ತೆ ಅಂತಂದೇಳಿ ಈ ಥರ ನೋಟ್ಸ್ಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್, ಸಸ್ಯಗಳಲ್ಲಿರುವ ಫ್ಲೋಯಮ್ ಅಂಗಾಂಶದ ಕಾರ್ಯವೇನು? ನೋಡ್ರಿ, ಕ್ಲೋರೋಫಿಲ್ ಇರುವ ಭಾಗಗಳಲ್ಲಿ ತಯಾರಾದ ಸಾವಯವ ಪದಾರ್ಥಗಳನ್ನು ಸಸ್ಯದ ಸಂಗ್ರಹಣಾ ಸ್ಥಳಗಳಿಗೆ ಸಾಗಿಸುವುದು. ಕ್ಲೋರೋಫಿಲ್ ಇರುವ ಭಾಗಗಳಿಂದ ಫ್ಲೋಯಮ್ ಕೆಲಸ ಏನು ಮಾಡ್ತೈತಿ? ಎಲೆ, ಕ್ಲೋರೋಫಿಲ್ ಅಂದರೆ ಯಾವುದು? ಅದೇ ಎಲೆ ಇರೋದು. ಎಲೆ ಹಸಿರಾಗಿರೋದನ್ನು ನಾವು ಎಲೆಗಳು ಏಕೆ ಹಸಿರಾಗಿವೆ ಅನ್ನೋ ಪ್ರಶ್ನೆ ಬರುತ್ತೆ. ಒಂಚೂರು ಲಕ್ಷ್ಯ ಕೊಡ್ರಿ. ಇದು ಎಲೆಗಳು ಏಕೆ ಹಸಿರಾಗಿರುತ್ತೆ? ಎಲೆಗಳಲ್ಲಿ ಏನಿರುತ್ತೆ? ಕ್ಲೋರೋಫಿಲ್ ಇರೋದ್ರಿಂದ ಎಲೆಗಳು ಹಸಿರಾಗಿರುತ್ತವೆ. ಈ ಪ್ರಶ್ನೆ ಬರ್ಬೋದು, ಇ ವಿ ಎಸ್ ಸೆಕ್ಷನ್ವರೆಗಾದರೂ ಬರ್ಬೋದು. ಸಾವಯವ ಪದಾರ್ಥಗಳನ್ನು ಸಸ್ಯದ ಸಂಗ್ರಹಣಾ ಸ್ಥಳಗಳಿಗೆ ಸಾಗಿಸುವುದು. ಸಂಗ್ರಹಣಾ ಸ್ಥಳಗಳಿಗೆ ಏನು ಮಾಡ್ತತಿ? ಸಾಗಿಸೋ ಕೆಲಸ ಯಾವುದು? ಫ್ಲೋಯಮ್ ಮಾಡ್ತತಿ. ಈ ಎಲೆಗಳಿಂದ ಆಹಾರ ತಯಾರಿಸ್ಕೊಂಡು ಹಿಂಗೆ ನಾಳಗಳಿಗೆ ಬ ಬಡ್ಡಿ, ಬೇರು ಎಲ್ಲ ಭಾಗಗಳಿಗೆ ಕೆಲ ಕಳಿಸೋ ಕೆಲಸವನ್ನು ಮಾಡುತ್ತೆ ಫ್ಲೋಯಮ್ ನಾಳಗಳು.
ವಾತಾವರಣಕ್ಕೆ ತೆರೆದ ಸಸ್ಯ ಭಾಗಗಳಿಂದ ನೀರು ಆವಿಯಾಗುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತೇವೆ? ಈಸಿ ಇದು. ಒಂದ್ಸರಿ ಕ್ವಶನ್ ಓದ್ಕೊಂಡ್ರೆ ನಿಮಗೆ ಡೈರೆಕ್ಟ್ ಆನ್ಸರ್ ಮಾಡ್ತೀರ. ಯಾವುದು? ವಾತಾವರಣಕ್ಕೆ ಆವಿಯಾಗುವ ಪ್ರಕ್ರಿಯೆ, ನೀರು ಆವಿಯಾಗುವ ಪ್ರಕ್ರಿಯೆಯನ್ನು ಏನಂತ ಕರಿತೀವಿ? ಬಾಷ್ಪ ವಿಸರ್ಜನೆ. ಸಸ್ಯಗಳು ಆಹಾರ ತಯಾರಿಸುವುದಕ್ಕೆ ಕ್ರಿಯೆಗೆ ಏನಂತ ಕರಿತೀವಿ ಹೇಳ್ತಿದ್ದೀರಾ? ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ. ನೆಕ್ಸ್ಟ್, ಬೆಳಗಿನ ವೇಳೆಯಲ್ಲಿ ಸಸ್ಯಗಳ ದೇಹದಲ್ಲಿ ನೀರಿನ ಸಾಗಾಣಿಕೆಗೆ ಸಹಾಯಕವಾಗುವ ಕಾರ್ಯತಂತ್ರ ಯಾವುದು ಅಂತ ಇದೆ. ಬೆಳಗಿನ ಜಾವದಲ್ಲಿ ನೀರಿನ ಸಾಗಾಣಿಕೆಗೆ ಯಾವುದು? ಬಾಷ್ಪ ವಿಸರ್ಜನೆಯ ಸೆಳೆತ. ವಿಸರ್ಜನೆ ಯಾವುದು ಮಾಡ್ತೈತೆ? ಸಾಗಾಣಿಕೆ ಸಹಾಯಕ್ಕೆ. ಬೆಳಗಿನ ವೇಳೆಯಲ್ಲಿ ಎಲ್ಲ ಸಸ್ಯಗಳು ಏನು ಮಾಡ್ತವು? ಬಾಷ್ಪ ವಿಸರ್ಜನೆಯ ಮೂಲಕ ನೀರನ್ನು ಹೊರಗೆ ಹಾಕ್ತವೆ. ಯಾಕೆ ಬೆಳಗಿನ ಟೈಮ್ ನೀರನ್ನು ಹೊರಗೆ ಹಾಕ್ತವು? ಯಾಕೆ ಅಂದರೆ ಬೆಳಗಿನ ಟೈಮು ಚಳಿ ಆಗ್ತಾ ಇರ್ತದೆ, ವಾತಾವರಣ ತಂಪಿರುತ್ತೆ, ಅವಕ್ಕೆ ನೀರಿನ ಅವಶ್ಯಕತೆ ಇರೋಂಗಿಲ್ಲ. ಹಾಗಾಗಿ ನೀರನ್ನು ನಾವು ಹೊರಗಡೆ ಹಾಕ್ತವೆ. ಮಧ್ಯಾಹ್ನದ ಹೊತ್ತು ಅವ್ರ ಬಾಡಿಗೆ ನೀರು ಬೇಕಾಗುತ್ತೆ, ಆವಾಗ ಅವು ನೀರನ್ನು ಹೀರ್ಕೊಳ್ತವು. ಮಧ್ಯಾಹ್ನ ಹೊತ್ತು ಬಾಷ್ಪ ವಿಸರ್ಜನೆ ನಡೆಯೋದಿಲ್ವಾ ಅನ್ನೋ ಕ್ವಶನ್ ಇರ್ತೈತಿ. ನಡೆಯುತ್ತೆ, ಮಧ್ಯಾಹ್ನನೂ ನಡೆಯುತ್ತೆ. ಬಿಸಿಲು ಇರೋದ್ರಿಂದ ಏನಾಗುತ್ತೆ, ನಮಗೆ ಕಾಣಿಸಲ್ಲ. ನೆಕ್ಸ್ಟ್, ಪ್ರಾಣಿಗಳಲ್ಲಿ ಕಂಡುಬರುವ ಸಂಗ್ರಹ ಸಂಗ್ರಹಿತ ಆಹಾರ ಯಾವುದು? ಪ್ರಾಣಿಗಳಲ್ಲಿ ಕಂಡುಬರುವ ಸಂಗ್ರಹಿತ ಆಹಾರ ಆಹಾರ ಯಾವುದು? ಗ್ಲುಕೋಸು ಮತ್ತು ಕೊಬ್ಬು. ನಾವು ಆಹಾರ ಇಲ್ಲದೇ ಮೂರು ದಿನ ಕೂಡ ಬದುಕ್ತೀವಿ. ನೀರು ಕುಡಿದು ಹಿಂಗೆ ಮಾಡ್ಕೊಂಡು ಒಂದು ಏಳು ಏಳು ದಿನವೂ ಬದುಕ್ತವ್ರು ಇರ್ತಾರೆ. ಯಾಕೆ ಅಂದರೆ ನಮ್ಮ ಬಾಡಿಯಲ್ಲಿ ಆಲ್ರೆಡಿ ಕೊ ಇದು ಇರುತ್ತೆ, ಗ್ಲುಕೋಸು, ಗ್ಲೈಕೋಜನ್ನು ಮತ್ತು ಕೊಬ್ಬು ಇರುತ್ತೆ. ಹಾಗಾಗಿ ಅದ್ರ ಮೂಲಕ ನಾವು ಗ್ಲುಕೋಸ್ ಅಂದರೆ ಆಹಾರ. ಇಲ್ಲಿ ನೋಡಿರಿ, ಗ್ಲುಕೋಸ್ ಅಂದರೆ ನಾವೇನು ತಿಂತೀವಲ್ಲ ಅದು ಆಹಾರ. ಇದು ಗ್ಲೈಕೋಜನ್, ತಿಂದಂಥ ಆಹಾರ ಜೀರ್ಣಿಸ್ಕೊಂಡಿರ್ತೀವಿ, ಅದನ್ನು ಗ್ಲೈಕೋಜನ್ ಅಂತ ಕರಿತೀವಿ. ನೆಕ್ಸ್ಟ್, ಹೃತ್ಕುಶ್ ಹೃತ್ಕು ಹೃತ್ಕಕ್ಷಿಗಳ ಗೋಡೆ ದಪ್ಪನೆಯ ಸ್ನಾಯು ಭಿತ್ತಿಯಾಗಿದೆ, ಕಾರಣವೇನು? ಯಾಕೆ ಹೃತ್ಕಕ್ಷಿಗಳ ಗೋಡೆ ದಪ್ಪ ಇರ್ತತಿ? ಹೃತ್ಕರ್ಣ, ಹೃತ್ಕಕ್ಷಿ ಹೃದಯದಲ್ಲಿ ಬರುತ್ತೆ ಇದು. ಹೃದಯದಲ್ಲಿ ಯಾಕೆ ದಪ್ಪ ಇರುತ್ತೆ? ದೇಹದೊಳಗೆ ದೂರದ ಲೋಮನಾಳಗಳಿಗೂ ತಲುಪುವಷ್ಟು ರಕ್ತವನ್ನು ಹೆಚ್ಚು ಒತ್ತಡದಿಂದ ಪಂಪ್ ಮಾಡಬೇಕಾಗುತ್ತದೆ. ಈ ಒತ್ತಡವನ್ನು ನಿಭಾಯಿಸಲು ಹೃತ್ಕಕ್ಷಿಗಳ ಗೋಡೆ ದಪ್ಪನಾದ ಸ್ನಾಯುವಿಂದ ಭಿತ್ತಿಯಾಗಿರುತ್ತೆ. ಯಾಕೆ ದಪ್ಪ ಇರ್ತದೆ ಅಂದರೆ ಅದಕ್ಕೆ ಶಕ್ತಿ ಬೇಕಲ್ಲ, ಹೊರಗಡೆಯಿಂದ ಬಂದಿದ್ದನ್ನು ಸಹಿಸ್ಕೊಳೋ ಶಕ್ತಿ ಬೇಕು, ಮತ್ತು ಹೊರಗಡೆ ಕಳ್ಸೋಕ್ಕೂ ದಬ್ಬಕ್ಕೂ ಶಕ್ತಿ ಬೇಕು. ರಕ್ತನ ದಬ್ಬಕ ಅಪಧಮನಿಯಿಂದ ಸಾಗಿಸ್ತಾರ, ಅಭಿಧಮನಿ ಅಭಿಧಮನಿ ಇದು ಅಭಿಧಮನಿ ಬರುತ್ತೆ, ಅಪಧಮನಿ ಏನಾಗುತ್ತೆ ಕರ್ಕೊಂಡು ಹೋಗುತ್ತೆ. ಅದು ಬಂದಿರೋ ಸ್ಪೀಡನ್ನು ತಡ್ಕೊಳಕ್ಕೂ ಬೇಕು, ಆಮೇಲೆ ಕಳ್ಸೋಕ್ಕೂ ಶಕ್ತಿ ಬೇಕು. ಹಾಗಾಗಿ ಇದೇನಾಗಿರುತ್ತೆ, ದಪ್ಪನಾದ ಗೋಡೆಗಳನ್ನು ಹೊಂದಿದೆ. ಅನಿಲಗಳ ವಿನಿಮಯ ಮತ್ತು ಶ್ವಾಸಕೋಶಗಳ ಯಾವ ಭಾಗದಲ್ಲಿ ನಡೆಯುತ್ತದೆ? ಅನಿಲಗಳ ವಿನಿಮಯ ಶ್ವಾಸಕೋಶದ ಯಾವ ಭಾಗದಲ್ಲಿ ನಡೆಯುತ್ತೆ? ಗಾಳಿಗೂಡುಗಳು ಅಥವಾ ಆಲ್ವಿಯೋಲೈನ್ಗಳು. ಇವು ಕ್ವಶನ್ಸು ಬರ್ಬೋದು. ಗಾಳಿಗೂಡುಗಳಲ್ಲಿ ನಡೆಯುತ್ತೆ, ಇಲ್ಲಾಂದರೆ ಆಲ್ವಿಯೋಲೈನ್ಗಳು.
ಅಮೀಬಾದಲ್ಲಿ ನಡೆಯುವ ಪೋಷಣೆಯ ವಿಧಾನವನ್ನು ಹೆಸರಿಸಿ. ವಿಸರಣೆ. ಅಮೀಬಾದಲ್ಲಿ ಯಾವ ವಿಧಾನದಲ್ಲಿ ಪೋಷಣೆ ನಡೆಯುತ್ತೆ? ಅವು ಬಾಡಿ ಪೂರ್ಣ ಆಹಾರನ ಸ್ವೀಕರಿಸ್ತವೆ, ಬಾಡಿ ಪೂರ್ಣ ಆಹಾರವನ್ನು ವಿಸರ್ಜಿಸುತ್ತವೆ. ಅದನ್ನು ವಿಸರಣೆ ಅಂತ. ಇದಕ್ಕೆ ಬಾಯಿ ಇಲ್ಲಪ್ಪ ಒಂದೇ ಕಡೆಯಿಂದ ತಿನ್ನಲಿಕ್ಕೆ, ಎಲ್ಲ ಕಡೆಯಿಂದನೂ ತಿನ್ನುತ್ತೆ. ನೆಕ್ಸ್ಟು ಆಮೇಲೆ ಕಾಲು ಅಂತ ಸಪ್ರೇಟ್ ಇರೋಂಗಿಲ್ಲ, ಬಾಡಿನೇ ಅದು ತೆಳ್ಕೊತ ಹೋಗುತ್ತೆ. ಪತ್ರರಂಧ್ರಗಳ ಕಾವಲು ಜೀವಕೋಶಗಳ ಒಳಗೆ ನೀರು ಪ್ರವೇಶಿಸಿದಾಗ ಆಗುವ ಬದಲಾವಣೆಗಳೇನು? ಪತ್ರರಂಧ್ರಗಳ ಕಾವಲು, ಈಗ ಈಗ ಪತ್ರ ಹರಿತಂತ ಇರುತ್ತಲ್ಲ, ಅದರಲ್ಲಿ ಏನಾಗುತ್ತೆ, ಹಿಂಗೆ ಪತ್ರರಂಧ್ರಗಳು ಅಂತ ಇರ್ತವೆ. ಕಾವಲು ಜೀವಕೋಶಗಳು ಉಬ್ಬುತ್ತವೆ ಮತ್ತು ಎರಡು ಕಾವ ಎರಡು ಕಾವಲು ಜೀವಕೋಶಗಳ ನಡುವಣ ರಂಧ್ರ ತೆರೆಯುತ್ತದೆ. ಇಲ್ಲೇನಾಗ್ತದೆ ಗೊತ್ತಾ, ಈ ಥರ ಇರ್ತದೆ ಅದು, ಹಿಂಗೆ ಹಿಂಗೆ ಇರ್ತತಿ. ತಮಗೆ ಬೇಕಾದಾಗ ಹಿಂಗೆ ಓಪನ್ ಮಾಡ್ಕೊತವು, ಬ್ಯಾಡದಾಗ ಅದು ಉಬ್ಬಿ ಕ್ಲೋಸ್ ಮಾಡ್ಕೊಂಬಿಡ್ತವು, ಹೊರಗಡೆಯಿಂದ ಒಳಗಡೆ ಬರಲಿಕ್ಕೆ ಬಿಟ್ಬಿಡ್ತವು, ಅವು ತೊಗೊಳಂಗಿಲ್ಲ ಅವಾಗ. ನೆಕ್ಸ್ಟು ಪರಿಕ್ರಮಣ ಸಂಕುಚ ಸಂಕುಚಲನೆ ಎಂದರೇನು? ಪರಿಕ್ರಮಣ ಸಂಕುಚಲನ ಅಂದರೆ ಮಾನವನ ಪಚನ ಪಚನನಾಳ ಕರುಳುಗಳಲ್ಲಿ ಕಂಡುಬರುವ ಸಂಕುಚನ ಮತ್ತು ವಿಕಸನಗಳ ಪರ್ಯಾಯ ಅಲೆಯನ್ನು ಪರಿಕ್ರಮಣ ಅಂತ ಕರಿತೀವಿ. ನಾವು ಸಂಕು ಮೂಗಲ್ಲಿ ಪಚನ ಪಚನನಾಳ ಕರುಳುಗಳಲ್ಲಿ ಕಂಡುಬರುವ ಸಂಕುಚನ ಮತ್ತು ವಿಕಸನಗಳ ಪರ್ಯಾಯ ಅಲೆಯನ್ನು ಪರಿಕ್ರಮಣ ಸಂಕುಲನ ಅಂತ ಕರಿತೀವಿ. ಹ್ಮ್. ಇಲ್ಲಿ ಪಚನ ಪಚನನಾಳದ ಸಣ್ಣ ಕರಳುಗಳಲ್ಲಿ ಜೀರ್ಣವಾಗುವ ಆಹಾರದ ಪೋಷಕಾಂಶಗಳು ಯಾವುವು ಅಂತ ಕೇಳಿದ್ದಾರೆ. ಯಾವುವು ಅಂದರೆ ಹೈಡ್ರೋ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಲಿಪಿಡ್ಗಳು ಸಣ್ಣ ಕರುಳಿನಲ್ಲಿ ಸಂಪೂರ್ಣವಾಗಿ ಪಚನವಾಗುತ್ತವೆ. ಸಣ್ಣ ಕರುಳಿನಲ್ಲಿ ಯಾವ್ಯಾವ ಪಚನ ಆಗ್ತವೆ ಹಾಗಿದ್ರೆ ಕಾರ್ಬೋಹೈಡ್ರೇಟ್ಗಳು ಪಚನ ಆಗ್ತವೆ, ಪ್ರೋಟೀನ್ ಆಗ್ತತಿ, ಲಿಪಿಡ್ಗಳಾಗ್ತವು, ಸಣ್ಣ ಕರುಳಿನಲ್ಲಿ ಸಂಪೂರ್ಣವಾಗಿ ಪಚನವಾಗುವಂಥವು. ಈ ಕೆಳಗಿನ ಪ್ರಶ್ನೆಗಳಿಗೆ ವಿವರವಾದ ಉತ್ತರಗಳನ್ನು ಬರೆಯಿರಿ. ಇದೇನೋ ಮಿಸ್ ಆಗಿ ಬಂದೈತೆ ನಿಮಗೆ. ಮನುಷ್ಯನ ಜೀರ್ಣಾಂಗ ವ್ಯೂಹದಲ್ಲಿ ಸ ಸ್ರವಿಕೆಯಾಗುವ ಎರಡು ಪಚನ ಕಿಣ್ವಗಳನ್ನು ಹೆಸರಿಸಿ ಮತ್ತು ಅವುಗಳ ಕಾರ್ಯವನ್ನು ತಿಳಿಸಿ ಅಂತ ಇದೆ. ಯಾವುದ್ಯಾವುದು ಪಚನ ಎಲ್ಲಿ? ಜೀರ್ಣವ್ಯೂಹದಲ್ಲಿ. ಜೀರ್ಣಾಂಗ ವ್ಯೂಹದಲ್ಲಿ ಅಂದರೆ ಲಾವಾರಸದ ಅಮೈಲೇಸ್, ಇದು ಆಹಾರದಲ್ಲಿರುವ ಪಿಷ್ಟವನ್ನು ಮಾಲ್ಟೋಸ್ ಮತ್ತು ಡೆಕ್ಸ್ಟ್ರಿನ್ಗಳಾಗಿ ವಿಭಜಿಸುತ್ತದೆ. ನಾವು ಉಂಡಂಥ ಆಹಾರ ಏನಾಗ್ತತಿ? ಚೆನ್ನಾಗಿ ಲಾವಾರಸದ ಮೂಲಕ ಮಿಕ್ಸ್ ಆಗ್ತತಿ. ಆ ಮಿಕ್ಸಲ್ಲಿ ಏನಾಗ್ತದೆ? ಮಾಲ್ಟೋಸ್ ಆಗಿ ಮತ್ತು ಡೆಕ್ಸ್ಟ್ರಿನ್ ಆಗಿ ವಿಭಜನೆ ಹೊಂದ್ತವು. ಜಠರದ ರಸ ಪೆಪ್ಸಿನ್ ಏನು ಮಾಡ್ತತಿ? ಇದು ಆಹಾರದ ರಥ ಜಠರದಲ್ಲಿ ಪೆಪ್ಸಿನ್ ಬಿಡುಗಡೆ ಆಗೋದ್ರಿಂದ ಅಯ್ಯೋ ನನಗೆ ಸಂಕಟ ಸಂಕಟ ಆಗುತ್ತೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಕಾರಣ ಯಾವ್ದು ಗೊತ್ತಾ? ಪೆಪ್ಸಿನ್. ಆಹಾರ ಇದ್ದರೆ ಅದು ಆಹಾರವನ್ನು ಏನು ಮಾಡ್ತತಿ? ಪುಡಿ ಮಾಡ್ತತಿ. ಇಲ್ಲ ಅಂದರೆ ಏನು ಮಾಡಿಬಿಡ್ತತಿ? ನಮ್ಮ ಜಠರದ ಹೊರಮೈಯನ್ನು ಸುಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಆವಾಗ ನಮಗೆ ನೀರು ಕುಡಿಬೇಕು, ಏನಾದರೂ ತಣ್ಣಗೆ ತಿನ್ನಬೇಕು ಅನ್ನಿಸ್ತಿರ್ತದೆ. ಆಹಾರದಲ್ಲಿರುವ ಪ್ರೋಟೀನ್ಗಳನ್ನು ಪೆ ಪೆಪ್ಟೋನ್ ಮತ್ತು ಪ್ರೋಟಿಯೇಸ್ಗಳಾಗಿ ಪ್ರೋಟಿಯೇಸ್ಗಳಾಗಿ ವಿಭಜಿಸುತ್ತದೆ. ಪೆಪ್ಸಿನ್ ಏನು ಮಾಡ್ತತಿ? ಪ್ರೋಟೀನ್ಗಳನ್ನು ಪೆಪ್ಟೋನ್ ಮತ್ತು ಪ್ರೋಟಿಯೇಸ್ಗಳಾಗಿ ವಿಭಜನೆ ಮಾಡ್ತತಿ. ಸಸ್ಯಗಳಲ್ಲಿರುವ ವಸ್ತು ಸ್ಥಳ ಸ್ಥಳಾಂತರಣವನ್ನು ವಿವರಿಸಿ. ವಸ್ತು ಸ್ಥಳಾಂತರ. ಸಸ್ಯಗಳು ಹಸಿರು ಭಾಗದಲ್ಲಿ ತಯಾರಾದ ಆಹಾರವು ದೇಹದ ಎಲ್ಲ ಭಾಗಗಳಿಗೆ ಕಳಿಸುತ್ತದೆ. ಫ್ಲೋಯಂ ಮೂಲಕ ತಲುಪುವುದನ್ನು ವಸ್ತು ಸ್ಥಳ ಸ್ಥಳಾಂತರಣ ಎನ್ನುವರು ಸ್ಥಳಾಂತರಣ ಎನ್ನುವರು. ಅಂದರೆ ಫ್ಲೋಯಂ ಆಹಾರವನ್ನು ಅಂಗಾಂಶಗಳಿಗೆ ಕಳಿಸೋದನ್ನು ನಾವೇನು ಮಾಡ್ತೀವಿ? ಸಸ್ಯಗಳ ವಸ್ತು ಸ್ಥಳಾಂತರಣ ಅಂತಂದೇಳಿ ಕರಿತೀವಿ. ಸಸ್ಯದ ಭಾಗಗಳೇ ಪೋಷಕಾಂಶಗಳನ್ನು ತಲುಪಿಸುತ್ತವ ಕೆಲಸವನ್ನು ಮಾಡುತ್ತೆ. ಇಲ್ಲಿ ಅಪಧಮನಿ ಮತ್ತು ಅಭಿಧಮನಿಗಳಿಗೆ ನನಗೆ ವ್ಯತ್ಯಾಸಗಳು ಬೇಕಾಗಿತ್ತು, ಹಾಗಾಗಿ ಈ ಸೆಕ್ಷನನ್ನು ತಗೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಅಪಧಮನಿ ಏನಾಗುತ್ತೆ ಅಂದರೆ ರಕ್ತವನ್ನು ಹೃದಯದಿಂದ ದೇಹದ ಅಂಗಗಳಿಗೆ ಸಾಗಿಸುವ ಕೆಲಸ ಮಾಡುತ್ತದೆ. ದೇಹದಿಂದ ಹೃದಯಕ್ಕೆ, ಹೃದಯದ ಅಂಗಗಳಿಗೆ ರಕ್ತವನ್ನು ಹೃದಯದಿಂದ ಹೊರಗಡೆ ಒಯ್ತತೆ. ಇದೇನು ಮಾಡ್ತತಿ? ಎಲ್ಲ ಭಾಗಗಳಿಂದ ತೊಗೊಂಬಂದು ನಮ್ಮ ದೇ ಹೃದಯಕ್ಕೆ ತಂದು ಬಿಡೋ ಕೆಲಸವನ್ನು ಮಾಡುತ್ತೆ. ಅಪಧಮನಿಗಳಲ್ಲಿ ರಕ್ತವು ವೇಗವಾಗಿ ಹರಿಯುತ್ತದೆ. ಅಪಧಮನಿಗಳಲ್ಲಿ ಇಲ್ಲಿ ಯಾಕಂದರೆ ಹೃದಯದಿಂದ ದೇಹದ ಅಂಗಗಳಿಗೆ ಸಾಗಬೇಕಂದ್ರೆ ಇದು ಹೃದಯ ಏನಿರ್ತೈತಲ್ಲ ಜೋರಾಗಿ ಹಿಂಗೆ ಪಂಪ್ ಮಾಡ್ತತಿ. ಪಂಪ್ ಮಾಡೋದ್ರಿಂದ ಸ್ಪೀಡಾಗಿ ಹೋಗ್ತತಿ. ಅಭಿಧಮನಿಗಳಲ್ಲಿ ನಿಧಾನವಾಗಿ ಬರ್ತತಿ. ಇದು ಪಂಪ್ ಮಾಡಿದ್ದು ವಾಪಸ್ ತೊಗೊಂಬರ್ಬೇಕಾದ್ರೆ ಏನಾಗ್ತತಿ? ಅದಕ್ಕೆ ಶಕ್ತಿ ಹೋಗ್ಬಿಡುತ್ತೆ. ಹೋಗ್ತಾ ಹೋಗ್ತಾ ನೀರೇ ನೋಡ್ರಿ ಬ ಮಸ್ಟ್ ಸ್ಪೀಡಾಗಿ ಹರಿತದೆ, ಆಮೇಲೆ ಸ್ಲೋ ಆಗಿರ್ತೈತಿಲ್ಲ. ಹಾಗಾಗಿ ಫಸ್ಟ್ ಇದು ಉಗ್ಗಿದ್ದು ಹೃದಯ ಹಿಂಗೇನು ಚಿಮ್ತತಲ್ಲ, ಚಿಮ್ಮಿದ್ದು ಎಲ್ಲ ಬಾಡಿಗಳನ್ನು ಮುಟ್ಟಿ ಮತ್ತು ವಾಪಸ್ ಯಾವುದೋ ಅಭಿಧಮನಿ ತೊಗೊಂಬರ್ತಾ ಇರ್ತತಿ. ನೆಕ್ಸ್ಟು ಇದು ಆಕ್ಸಿಜನ್ ಯುಕ್ತ ರಕ್ತವನ್ನು ಸಾಗಿಸುತ್ತದೆ. ಇದು ಆಕ್ಸಿಜನ್ ರಹಿತ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಪುಪ್ಪಸ ಅಪಧಮನಿಯನ್ನು ಹೊರತುಪಡಿಸಿ, ಇದು ಪುಪ್ಪಸ ಅಪಧಮನಿಯನ್ನು ಹೊರತುಪಡಿಸಿ, ಇದು ಕೂಡ ಪುಪ್ಪಸ ಅಂದರೆ ಅಲ್ಲಿ ನೋಡಿರಿ ಪುಪ್ಪಸ ಅಲ್ಲಿ ಮತ್ತೆ ಚೇಂಜ್ ಆಗ್ತಾವೆ. ಇದು ಅಭಿಧಮನಿ ಆಗ್ತತಿ, ಇದು ಅಪಧಮನಿ ಆಗ್ತತಿ. ಪುಪ್ಪಸಗಳಲ್ಲಿ, ಪುಪ್ಪಸ ಅಂದರೆ ಶ್ವಾಸನಾಳಗಳಲ್ಲಿ ಹೋದಾಗ ಅವು ಚೇಂಜ್ ಆಗ್ತವೆ. ಇದು ಹೃದಯಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಅವರು ಹೇಳ್ತಾ ಇದ್ದಾರೆ. ರಕ್ತವು ಈ ನಾಳಗಳಲ್ಲಿ ಅಧಿಕ ಒತ್ತಡದಿಂದ ಹರಿಯುತ್ತದೆ, ಆಯಿತಾ? ಸ್ಪೀಡಾಗಿ ಹರಿತೈತಿ. ರಕ್ತವು ಕಡಿಮೆ ಒತ್ತಡದಲ್ಲಿ, ಇದಕ್ಕೇನು ಫೋರ್ಸ್ ಇರೋಂಗಿಲ್ಲ ರಕ್ತಕ್ಕೆ, ನೀನು ಆರಾಮ್ ಬಾರಪ್ಪ ಅಂತಂದೇಳಿ ಬರ್ತಾ ಇರ್ತೈತಿ, ಹೌದಾ? ಇದು ಅಪಧಮನಿ ಮತ್ತು ಅಪಧಮನಿಗಿರೋ ವ್ಯತ್ಯಾಸಗಳು. ಯಾರು ಎಸ್ ಎಸ್ ಎಲ್ ಸಿ ಮಕ್ಕಳು ಪ್ರಿಪೇರ್ ಆಗ್ತಾ ಇದ್ದೀರಲ್ಲ, ಇದನ್ನು ವಿಡಿಯೋನ ಸ್ವಲ್ಪ ನೋಡಿಕೊಂಡು ಓದ್ಕೊಳ್ರಿ, ನಿಮಗೆ ಹೆಲ್ಪ್ ಆಗುತ್ತೆ. ನಾನು ಜೀವಕ್ರಿಯೆಗಳು ಸ್ವಲ್ಪ ದೊಡ್ಡ ಲೆಸನ್ ಆಗಿರೋದ್ರಿಂದ ಎರಡು ವಿಡಿಯೋಗಳು ಮಾಡಿದ್ದೀನಿ. ಎರಡು ವಿಡಿಯೋಗಳು ನೋಡಿಕೊಂಡು ಅಪ್ಡೇಟ್ ಆಗಿರಿ, ನೋಟ್ಸ್ ಮಾಡ್ಕೊಳ್ರಿ, ಪಾಯಿಂಟ್ಸ್ ಮಾಡ್ಕೊಳ್ರಿ, ಓದ್ತಾ ಇರಿ. ಇನ್ನು ಹತ್ತು ದಿನ ಉಳೀತು ಟಿ ಇ ಟಿಗೆ, ಎಲ್ಲರೂ ಚೆನ್ನಾಗಿ ಎಕ್ಸಾಮ್ ಬರೀರಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best, ಓದ್ತಾ ಇರಿ, ಬಾಯ್.